Bhavya Gowda ಮತ್ತೆ Trivikram ಅವರ ಒಂದು ಮದುವೆ ನಡೆಯುತ್ತಾ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ. ಯಾಕೆಂದ್ರೆ ಈ ಒಂದು ಜೋಡಿ ಅಷ್ಟು ಚೆನ್ನಾಗಿದೆ, ತುಂಬಾ ಜನ ಇಷ್ಟಪಡುವಂತ ಜೋಡಿ ಇದು. ಹೀಗಾಗಿ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಪ್ರತಿಯೊಬ್ಬರ ಅಭಿಪ್ರಾಯ. ಯಾಕೆಂದ್ರೆ ಭವ್ಯ ಮತ್ತೆ Trivikram Big boss ಮನೆಯಲ್ಲಿದ್ರು, ತುಂಬಾ ಚೆನ್ನಾಗಿ ಆಟ ಆಡೋದು. ಅದೇ ಕಡೆ ಆಚೆ ಕಡೆ ಬಂದ್ಮೇಲೆ ಅದೇ ರೀತಿ ಒಂದು ಕ್ಲೋಸ್ನೆಸ್, ಬಾಂಡಿಂಗ್ ಎಲ್ಲವೂ ಕೂಡ ಇದೆ. ಜನರಂತೂ ಕಮೆಂಟ್ ಬಾಕ್ಸ್ ಮೂಲಕ ನಿಮ್ಮ ಜೋಡಿ ಚೆನ್ನಾಗಿದೆ, ಒಂದಾಗ್ಬಿಡಿ ಅಂತೆಲ್ಲ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ಅಷ್ಟೊಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಈ ಒಂದು ಜೋಡಿ ಮೇಲೆ ಇದೆ. ಸೊ ಹೀಗಾಗಿ ಈ ಒಂದು ಜೋಡಿ ಒಂದಾದ್ರೆ ಖಂಡಿತವಾಗಿಯೂ ಕೂಡ ಅಭಿಮಾನಿಗಳಂತೂ ಖುಷಿ ಪಟ್ಬಿಡ್ತಾರೆ. ನಿಮ್ಗೆ ಅನ್ಸುತ್ತೆ ಈ ಒಂದು ಜೋಡಿ ಬಗ್ಗೆ? Trivikram ಅವರು ಕೂಡ ಈಗ ಕಂಪ್ಲೀಟ್ ಆಗಿ ಒಂದು ಸೀರಿಯಲ್, ಅಂದ್ರೆ ಈಗ ಹೊಸ ಸೀರಿಯಲ್ ಕೂಡ ಸ್ಟಾರ್ಟ್ ಆಗ್ತಿದೆ ಕಲರ್ಸ್ ವಾಹಿನಿಯಲ್ಲಿ, ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ಭವ್ಯ ಅವರು ಕೂಡ ಹೊಸ ಸೀರಿಯಲ್ ಅನ್ನ ಮಾಡ್ತಿದ್ದಾರಂತೆ. ನೋಡ್ಜಿಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಕಂಪ್ಲೀಟ್ ಆಗಿ ಕೆಲಸಗಳಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಇನ್ನ ಸಿನಿಮಾ ಅವಕಾಶಗಳು Trivikram ಅವರಿಗೆ ಸಿಗ್ಬೇಕು. ಯಾಕಂದ್ರೆ ಅವರು ತುಂಬಾನೇ ಸೂಪರ್ ಆಗಿರುವಂತ, ಹ್ಯಾಂಡ್ಸಮ್ ಆಗಿರುವಂತ ಹೀರೋ. ಸ್ಯಾಂಡಲ್ವುಡ್ ನಲ್ಲಿ ಮಿಂಚ್ಬೇಕೆಂಬ ತುಂಬಾನೇ ಆಸೆಯನ್ನ ಇಟ್ಕೊಂಡಿದ್ದಾರೆ. ಅದಕ್ಕೆ Big boss ನಲ್ಲಿ ಎರಡನೇ ಸ್ಥಾನವನ್ನ ಪಡೆದುಕೊಂಡ್ರು. ಭವ್ಯ ಅವರು ತುಂಬಾನೇ ಸಪೋರ್ಟ್ ಮಾಡೋದು Trivikram ಅವ್ರಿಗೆ. ಈ ಜೋಡಿ ಒಂದಾದ್ರೆ ಹೇಗಿರುತ್ತೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅತ್ಯುತ್ತಮವಾದಂತಹ ಕಪಲ್ಸ್. ಸುದೀಪ್ ಸರ್ ಕೂಡ ಈ ಒಂದು ಜೋಡಿ ಬಗ್ಗೆ ಒಳ್ಳೆ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ರು.